ನೋಡಪ್ಪ ತಮ್ಮ, ದೊಡ್ಡದು ದೊಡ್ಡದ, ಸಣ್ಣದು ಸಣ್ಣದ. ನೀವ ಸಣ್ಣವ್ರಂದ ಮ್ಯಾಲ ತೆಗ್ಗಿ ಬಗ್ಗಿ ನಡ್ಯಾಕ ಕಲಿಬೇಕ. ಅದನ್ನ ಬಿಟ್ಟು ಕೈಯಾಗ ಕೊಡ್ಲತ್ತೇಳಿ ಅತ್ತಿಂದ ಏನು ಸಂಗೊಳ್ಳಿ ರಾಯನ್ ಗಟ್ಟೆ ಹಾರಾಡಕೊತ್ತ ಬರಾಕ ಹತ್ತಿದಿಲ್ಲ. ಏನಂತ ತಿಳ್ಕೊಂಡಿದ್ದಿ? ದೂರ ಸಮೀಪ ಶಿವಪ್ಪ ಬಾಯಲ್ಲಿ ಈ ಪಡಂಚಿ ಎಲ್ಲಿ ತಂದದಿ? ಆ ಒಮ್ಮೆ ಕೊಡ್ಲಿ ತಗೊಂಡು ಮೈ ಮೇಲೆ ಹಾರಾಡಕ ಯಾಕ? ನಿಮ್ಮ ಮನೆಗೆ ಬಂದ ಮೇಲೆ ಈ ನಮೂನಿ ಮಾಡತ್ ಹೇಳಿದೆನ ಅವ್ರಿಗೆ? ಹೆಂಗ ಮಾತಾಡ್ಸೋ ಶಿವಪ್ಪಣ್ಣ? ಏನ ನಾನ್ ನಿನ್ನ ಮನೆಗೆ ಬಂದದ್ದು ತಪ್ಪಾಗೈತಪ್ಪ, ರೊಕ್ಕ ಕೊಡು. ಏನ ಕಾಕ ರೊಕ್ಕ ಕೊಡು ಶಿವಪ್ಪ ಕಾಕ, ಶಿವಪ್ಪಣ್ಣ ರೊಕ್ಕ ಕೊಡು. ಏ ಕಿಮಟ್ ಮಾರಿ ಸಿಗ
ನಿನ್ನಷ್ಟೇ ವಯಸ್ಸು ನನ್ನ ತಂದೆಗೂ ಆಗಿದೆ ಮಗನೇ. ಮರ್ಯಾದೆ ಕೊಟ್ಟು ಮಾತನಾಡೋದನ್ನು ಬಿಟ್ಟು ಏಕವಚನದಲ್ಲಿ ನನ್ನ ತಂದೆಗೆಲ್ಲೇ ಅಂತಿದ್ದೆ. ಆದ್ರೆ ಈಗ ನೀನು ಮಾತನಾಡಿದಾಗೆ ಮರಳಿ ನಾನು ನಿನಗೆ ಅಂದ್ರೆ ಪರಿಸ್ಥಿತಿ ಏಕಾಪಟ್ಟಿ ಆಗಿತ್ತು. ಎತ್ತ ನಿನ್ನ ಮಗನ.
ಏನಪ್ಪ ನಿಮ್ಮ ಮನೆಗೆ ಬಂದ ಮಗನ ಪಗನ ಅನ್ಸ್ಕೊಳ್ಳೋ ಪರಿಸ್ಥಿತಿ ಬರ್ತಾನ ಮಗ?
ಅಣ್ಣ, ಈ ಕತ್ತೆಗೆ ಲತ್ತೆ ಬಿದ್ದಾಗಲೇ ಎದ್ದೇಳಿದು ಇದ್ರು ಅರಿವು. ಆಗ ದಿನಾಲು ನಮ್ಮ ಮನೆಗೆ ಬಂದು ದುಡ್ಡು ಕೇಳೋದನ್ನ ಬಿಡುತ್ತದೆ. ಇಂಥ ಕತ್ತೆಗಳಿಗೆ ಏನು ಗೊತ್ತಾಗಬೇಕು, ನಮ್ಮಂತ ಬಡವರುಗಳು ಏನು ಅಂತ.
ಬಾರ ಯಾವ ಸೊಲ್ಲಾಪುರ ಮೆಣಸಿಕಾಯಿ ಅಂತಕಿನ ಒಳ್ಳೆ ಕಲ್ತದೆ ಬೀಬಿ ಫಾತಿಮಾ. ಹಾ ನೋಡ ಕತ್ತಿಗೆ ಯಾಕೆ ಬೇಕು ಆತ.
ಲೇ ಶೆಟ್ಟಿ, ತುತ್ತು ಕೂಳಿಗಾಗಿ ಶ್ರೀಮಂತರ ಮನೆಯ ಬಾಗಿಲು ಕಾಯುವ ನಾಯಕ ನಮಗ ನೀನು.
ಓಯಪ್ಪ, ಹ್ಮ್ ಬಗೆ ಹೇಳ್ತಾರ ಶಿವಪ್ಪ ಬಾ. ನೀ ಏನು ಗಬ್ರು ನಮ್ಮ ದನ್ಯಾರ ಅಂತೇಳಿ ನೀ ರೊಕ್ಕ ಇಸ್ಕೊಂಡು ಬಂದಿದ್ದಿಲ್ಲ. ಕತ್ತಿ ನಾಯಿ ಅಂದ್ರ ಬಡ್ಡಿ ಮುಟ್ತ ನಿನ್ನ ಗಂಟಟ್ಟ ಉಳ್ದತಿ. ನೀವ ಬಂದಿ ಅಂದ್ಬಿಡ ಗಂಟು ಮುಟ್ತತಿ. ನಿನ್ನ ಮನೆಗೆ ಬಂದು ಇನ್ನೊಮ್ಮೆ ರೊಕ್ಕ ಕೇಳಾಕ ಬಂದ್ರ ನಿನ್ನ ಕಾಲಾನ ಎಕ್ಕಡ ತಗೊಂಡು ನಾಕ ಕಟ್ಟದ್ ಹೇಳ. ಅಲ್ಲ, ನಿಮ್ಮ ಮನೆಗೆ ನಾವು ಕೊಟ್ಟದ ನಾವು ರೊಕ್ಕ ಕೇಳಾಕ ಬಂದ್ರ ಕತ್ತಿ ನಾಯಿ ಅನ್ನುವಂಗ ನಿಂತು ಗುಮ್ ಸುಮ್ಮ ಜರ್ಸಿ ಹಾಕಲ್ಗತಿ ಹಿಂಗ ನಿಂತು ಬಿಟ್ಟದಿ. ಹಾ ಒಮ್ಮೆ ರಾಮ ಅನ್ನಬಾರ್ದ ನೀ?
ಶೆಟ್ರೆ, ಸಣ್ಣ ಮಕ್ಕಳು ಏನೇ ತಿಳಿಲಾರ್ದು ಎರಡು ಮಾತನಾಡಿರ್ಬೋದು.
ಹಾ ಹಾ ಹಾ
ನಾನು ನಿಮ್ಮಲ್ಲಿ ಕ್ಷಮೆ ಕೇಳುತ್ತೇನೆ.
ಇವೆರಡು ನಿನಗೆ ಸಣ್ಣ ಮಕ್ಕಳು, ಬಾಯಾಗ ಬಟ್ಟಿಡ ಚೀಪ್ತಾರ ನೋಡ್ತೀನಿ. ಇವತ್ತ ದೇವ್ರ ಜಾತಿ ಅಂದ್ರೆ ಕೇಳೋ ಮಕ್ಕಳಲ್ಲ, ಹಚ್ಚಿ ಚಿಕನ್ ಪೀಸಿ ಕಟ್ಟ ಕಚ ಕಚ ಕಡ್ಕೊಂಡ್ ತಿನ್ನವ್ರ ಇವ್ರು. ಸಣ್ಣ ಮಕ್ಕಳು.
ಶೆಟ್ರ,
ಓ ಕೂಸ, ಬಾಯಪ್ಪ.
ಬಂದ ವಿಷಯವನ್ನು ಬಿಟ್ಟು ನನ್ನ ಮನೆತನದ ಬಗ್ಗೆ ಮಾತನಾಡಿದ್ದೆ ಆದ್ರೆ ನಿಂತಲ್ಲೇ ಕತ್ತರಿಸಿ ಹಾಕಿಬಿಟ್ಟೆ ಮಗನ.
ಹಾ
ಹೋಗಿ ನಿಮ್ಮ ಶ್ರೀಮಂತರಿಗೆ ಹೇಳು,
ಏನಂತ ಹೇಳದ?
ಇನ್ನು ಹದಿನೈದು ದಿವಸ ಕಾಲ ಅವಕಾಶ ಕೊಡಿ, ಹಣ ತಂದು ಕೊಡುತ್ತಂದಿದ್ದಾರೆ ಅಂತ.
ನಾ ಇಲ್ಲಿ ಬಂದ ಈ ನಮನಿ ನಿನ್ ಜೋಡಿ ಇಟ್ಟು ನಮ್ಮನಿ ಪವರ್ಫುಲ್ ಜಿಗದಾಡಕತ್ತೇನೆ. ನನ್ನ ನಾ ಎಷ್ಟು ಸೌಮ್ಯ ಕೇಳಕತ್ತೀನಿ, ರೊಕ್ಕ ಕೊಡದ ಅತಿ ನಮ್ಮ ರೊಕ್ಕ ತೊಗೊಂಡು ನಮ್ಗ ಇಟ್ಟು ಹಾರ್ಯಾಡ್ತೀರಿ ನನ್ನ ಮ್ಯಾಲ. ರೊಕ್ಕ ಎಣಸುದು ಮುಂದೆ ಜಾಗ ಖಾಲಿ ಮಾಡುದು. ಬಿಬಿ ಫಾತಿಮಾ ಚಲೋ ಸೊಲ್ಲಾಪುರ್ಕೋ ಪೈಸೆ ಲೇಕಾವ್ ಪೈಸೆ ಕುತುಜಾ ಬೋಲ ಅಂದರ್ ನೀಚೆ ಬಾರ್ಕೋ ಪಕಡೋ ಪಕಡೋ.
ಶೆಟ್ರೆ ಶೆಟ್ರೆ, ಹಣ ಕೊಡತಕ ಹೋಗುದಿಲ್ಲ ನೀವು,
ಏನ ಯವ್ವ,
ಹಣ ಕೊಡತಕ ಹೋಗುದಿಲ್ಲ.
ನಾ ಹಣ ಒಯ್ಯಾಕ ಬಂದಿಲ್ಲ ತಂಗಿ, ರೊಕ್ಕ ಕೊಡುವ.
ಮತ್ತೆ ಏನ್ ಬೇಕ್ರಿ ನಿಮಗ? ನಾ ಕೇಳ್ದೇನ್ರ ಅದ್ನ?
ರೊಕ್ಕ ಅಂದ್ರ ರೊಕ್ಕ, ಹೆಣ ಅಂದ್ರ ಹೆಣ. ಓ ಹೆಣನಕೋ ಪೈಸೆ ಲೇವು ಪೈಸೆ. ಹೊಸ ಚಂಗ್ಲ ಚಂಗ್ಲ ಕಟ ಕಟ ನೋಟ್.
ಅಣ್ಣ, ಶೆಟ್ರು ಹಣ ಕೊಡತಕ ಹೋಗುದಿಲ್ಲ ಅಂತಾರ.
ಹೇಳಮ್ಮ ತಂಗಿ.
ಹೌದಮ್ಮ, ನೋಡಮ್ಮ, ಮನೆಯವರಿಗೆ ಬಂದವರಿಗೆ ನಾವು ಕೊಟ್ಟು ಕಳಿಸಬೇಕಾಗಿರೋದು ನಮ್ಮ ಧರ್ಮ ಅಲ್ಲವೇ?
ಹೌದಣ್ಣ,
ಇಸ್ಕೊಂಡು ಹೋಗಬೇಕಾಗಿರುವುದು ನಮ್ಮ ಧರ್ಮ ಅಲ್ಲವೇ?
ಆಯ್ತು ತಂಗಿ, ತೆಗೆದುಕೊಂಡು ಬಾರಮ್ಮ, ಶೆಟ್ರಿಗೆ ಕೊಟ್ಟೆ ಕಳಿಸೋಣ, ತೆಗೆದುಕೊಂಡು ಬಾರಮ್ಮ.
ಆಯ್ತಣ್ಣ.